ನ್ಯಾಷನಲ್ ಹೈವೇ ಕಾಮಗಾರಿ ಆಗ್ತಾ ಇದೆ. ಕಾಮಗಾರಿಯ ವ್ಯವಸ್ಥೆ ಹೇಗಿದೆ, ಅದರ ಮೋರಿ ಹೇಗಿದೆ ಅನ್ನುವಂಥ ತೋರಿಸುವುದಕ್ಕಾಗಿ ಈ ಸಿಮೆಂಟ್ನ ಲಾರಿ ಸಂಪೂರ್ಣವಾಗಿ ಕೆಳಗಡೆ ಕುಸಿದಿದೆ. ಇದು ಮೋರಿಯ ಗಟ್ಟಿ, ಆ ಮೋರಿ ಎಷ್ಟು ಗಟ್ಟಿ ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ದಪ್ಪ ಉಂಟು ಅಂತ ಹೇಳಿ ನಾನು ಅದರ ಮೇಲೆ ಹತ್ತಿದ್ದು.
ಅದರ ಮೇಲೆ ಹತ್ತಿದ್ದು
ಆ ಕಡೆ ಆಗಲ್ಲ, ಆ ಕಡೆ ನೋಡಿ ಇದಾಗಿದೆ, ಗುಳಿಯಾಗಿದೆ.
ಅದು ಕುಸಿದಂಗಿದೆ.
ಅದು.
ಈಗ ಇದಕ್ಕೆ ಯಾರು ಅಪ್ಪ ಯಾರು ಅಮ್ಮ ಅಂತ ಗೊತ್ತಿಲ್ಲ. ಸಂಬಂಧಪಟ್ಟವ್ರು ಯಾರು ನಮಗೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ. ಮುಗ್ರೋಡಿ ಅವರು ಹೇಳ್ತಾರೆ ಸದ್ಯದ ಮಟ್ಟಿಗೆ ನಾವು ಏನು ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ. ಡಿ ಪಿ ಜೆ ಅವರು ಊರು ಬಿಟ್ಟು ಹೋಗಿದ್ದಾರೆ.
ನಾವೀಗ ಉಜಿರೆಯಲ್ಲಿದ್ದೇವೆ. ನ್ಯಾಷನಲ್ ಹೈವೇ ಕಾಮಗಾರಿ ಆಗ್ತಾ ಇದೆ. ಕಾಮಗಾರಿಯ ವ್ಯವಸ್ಥೆ ಹೇಗಿದೆ, ಅದರ ಮೋರಿ ಹೇಗಿದೆ ಅನ್ನುವಂಥ ತೋರಿಸುವುದಕ್ಕಾಗಿ, ಬಹಳ ಉದಾಹರಣೆ ಸಮೇತ ನಿಮಗೆ ತೋರಿಸುವುದಕ್ಕಾಗಿ ನಾವೀಗ ಇರುವಂತಹದ್ದು ಎಂ ಜಿ ಟ್ರೇಡರ್ಸ್ನಲ್ಲಿ. ಎಂ ಜಿ ಟ್ರೇಡರ್ಸ್ ಅನ್ನುವಂತಹ ಸಂಸ್ಥೆಯ ಮುಂಭಾಗ ಇದ್ದೀವಿ. ಒಂದು ಸಿಮೆಂಟಿನ ಲಾರಿ ಬಂದು ಒಂದು ಕೆಳಗಡೆ ಕುಸಿದು ಹೋಗಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಈ ಸಿಮೆಂಟಿನ ಲಾರಿ ಸಂಪೂರ್ಣವಾಗಿ ಕೆಳಗಡೆ ಕುಸಿದಿದೆ. ಇದು ಮೋರಿಯ ಗಟ್ಟಿ, ಆ ಮೋರಿ ಎಷ್ಟು ಗಟ್ಟಿ ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಅದರ ಪಕ್ಕದಲ್ಲೇ ಅಂದ್ರೆ ಒಂದು ರಸ್ತೆಗೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ರಸ್ತೆಗೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ಆ ಸರಳುಗಳು ನಮಗೆಲ್ಲರಿಗೂ ಕೂಡ ಕಾಣ್ತಾ ಇದೆ. ಇದು ಇಲ್ಲಿನ ವಾಸ್ತವ ಮೋರಿಯ ಪರಿಸ್ಥಿತಿ. ಅದರ ಜೊತೆಗೆ ಈ ಲಾರಿಯ ಪರಿಸ್ಥಿತಿ ನಿಮಗೆ ತೋರಿಸಬೇಕು. ಇನ್ನೂ ಸಂಪೂರ್ಣ ಲೋಡ್ ಇದೆ. ಲೋಡ್ ಮಾತ್ರ ಅಲ್ಲ, ಇದನ್ನು ಇನ್ನು ಕ್ರೇನ್ ಬಂದೇ ಎತ್ತಬೇಕಾದಂತಹ ಅನಿವಾರ್ಯತೆ ಇದೆ ಅನ್ನುವಂಥದ್ದು ಸ್ಪಷ್ಟ. ಈ ಲಾರಿಯ ಪರಿಸ್ಥಿತಿಯನ್ನು ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇಲ್ಲಿ ಮೇಲ್ಭಾಗಕ್ಕೆ ಹತ್ತೋದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ ರಸ್ತೆಯಿಂದ ಮೇಲೆ ಹತ್ತೋದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ರೋಡಿನ ಮೋರಿ ಹೀಗಿದೆ, ಯಾವ ರೀತಿಯಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ವಾಸ್ತವ ಪರಿಸ್ಥಿತಿ. ನಿಜಕ್ಕೂ ಬಹಳ ಎಷ್ಟು ಕ್ವಾಲಿಟಿಯಿಂದ ಮಾಡಿದ್ದಾರೆ, ಯಾವ ರೀತಿಯಾಗಿ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ ಅನ್ನುವಂಥದ್ದು ಸ್ಥಳೀಯರ ಮಾತು. ಎಸ್ ನೋಡಿ, ಇದು K nineteen A E four zero three four lorry ಕುಸಿದಿರುವಂಥದ್ದು ನೋಡಿ. ಸಂಪೂರ್ಣವಾಗಿ ಕೆಳಗಡೆ ಕೂತಿದೆ. ಅಂದರೆ ಅದ್ರದ್ದು ಡೀಸೆಲ್ ಟ್ಯಾಂಕ್ ಇರ್ಬೋದು, ಎಲ್ಲವೂ ಕೂಡ ಭೂಮಿಗೆ ತಾಕ್ಕೊಂಡಿದೆ. ಮತ್ತು ಅದರ ಎರಡು ಟೈರ್ ಸಂಪೂರ್ಣವಾಗಿ ಚರಂಡಿಯ ಒಳಭಾಗದಲ್ಲಿದೆ ಅನ್ನುವಂಥದ್ದು ಸ್ಪಷ್ಟ. ಇದು ಇಲ್ಲಿರ್ತಕ್ಕಂಥ ವ್ಯಾಪಾರಿಗಳು ನಿತ್ಯ ನಿರಂತರವಾಗಿ ಅನುಭವಿಸ್ತಾ ಇರುವಂಥ ನೋವು. ಯಾಕೆಂತಂದ್ರೆ ಇದು ಮೋರಿ ಎಷ್ಟು ಗಟ್ಟಿದೆ ಅಂತ ಹೇಳೋದಕ್ಕೆ ಉದಾಹರಣೆಯ ರೀತಿಯಲ್ಲಿದೆ. ಹೀಗೆ ಮಗುಚಿ ಬಿದ್ದಿದೆ, ಕಷ್ಟದಲ್ಲಿ ಲೋಡ್ತಾ ಇರ್ತಾರೆ. ಇದನ್ನು ಎತ್ತೋದಕ್ಕೆ ಇನ್ನೊಂದು ಹತ್ತು ಸಾವಿರ ಖರ್ಚು ಮಾಡಬೇಕು, ಐದು ಸಾವಿರ ಖರ್ಚು ಮಾಡಬೇಕು, ಅದಕ್ಕೆ ಬೇಕಂತ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕು. ಇದು ಇಲ್ಲಿನವರ ಮಾತು. ಇಲ್ಲಿಯ ಪರಿಸ್ಥಿತಿ ನೋಡುವ. ಈ ಬಗ್ಗೆ ಲಾರಿ ಡ್ರೈವರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ಬೇಕು. ಅಣ್ಣ, ಏನ್ ಹೆಸರು?
ಮೊಹಮ್ಮದ್ ಹನೀಫ್ ಅಂತ.
ಎಷ್ಟೊತ್ತಿಗೆ ಆದ್ದಿದು?
ಈಗ ಎಂಟು ಕಾಲಕ್ಕೆ.
ಎಂಟು ಕಾಲಕ್ಕೆ. ಹೇಗೆ
ಅದು ಒಳಗೆ ಬರ್ತಾ ಇದ್ದುವಾಗ ಇದಾಯಿತು ಗಾಡಿ.
ಗಾಡಿ ಇದಾಯ್ತು?
ಹ್ಞೂ.
ಹೇಗೆ ಎಂತ ಗಟ್ಟಿಲ್ವಾ?
ಅದು ಗಟ್ಟಿ ಇಲ್ಲದೆ ನೋಡಿ, ಅದು ತೆಲುಪದು.
ಈಗ ಅಲ್ಲಿ ಮೇಲೆ ಹತ್ತೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಅದನ್ನು ನೋಡಿ ಹತ್ತಿದ ನೀವು?
ಹಾಂ, ಅದೇ ಕ್ಲೀನ್ ಉಂಟು ಉಂಟಲ್ಲ, ದಪ್ಪ ಉಂಟು ಅಂತ ಹೇಳಿ ನಾನು ಅದರ ಮೇಲೆ ಹತ್ತಿದ್ದು.
ಹಾ, ಅದರ ಮೇಲೆ ಹತ್ತಿದ್ದು.
ಆ ಕಡೆ ಆಗಲ್ಲ, ಆ ಕಡೆ ನೋಡಿ ಇದಾಗಿದೆ, ಗುಳಿ ಆಗಿದೆ.
ಅದು ಕುಸ್ದಂಗಿದೆ.
ಹಾಂ, ಅದು ಅದೇ.
ಹಾ, ದಪ್ಪ ಉಂಟು ಗಟ್ಟಿ ಉಂಟು ಅಂತ ಹತ್ತಿದ್ದು.
ಹೌದು.
ಓಕೆ, ಈಗ ಎಂತ ಮಾಡೋದು ನೆಕ್ಸ್ಟ್?
ಈಗ ಅದು ಕ್ರೈನ್ ಬರಬೇಕು, ಎತ್ತಬೇಕು ಕ್ರೈನಲ್ಲಿ.
ಹಾ, ಟ್ರೈನಲ್ಲಿ ಎತ್ತಬೇಕು.
ಹೌದು.
ಟ್ರೈನ್ನಲ್ಲಿ ಎಷ್ಟಾಗ್ತದೆ ಖರ್ಚು?
ಹಾಂ, ಅದೊಂದು ಹೇಳ್ಬೇಕು ಗೊತ್ತಿಲ್ಲ, ಒಂದು ಐದು ಮೇಲೆ ಆಗ್ತದೆ.
ಐದರ ಮೇಲೆ ಆಗ್ತದೆ.
ಹೌದು.
ಓಕೆ, ಹಾ ಬನ್ನಿ. ಇದು ಎಷ್ಟು ಗಟ್ಟಿ ಇದೆ ಮೋರಿ?
ಮೋರಿ ಏನು ಗಟ್ಟಿ ಇಲ್ಲ ಇದು ನೋಡಿ, ಇಲ್ಲಿ ಹೋಗಿ ಕುಸಿದಿದೆ. ಇನ್ನು ಅಲ್ಲಿಂದ ಬಂದ್ರೆ ಅದು ಸಹ ಅಲ್ಲಿ ಸಹ ಹೋಗಿದೆ ನೋಡಿ, ಅಲ್ಲಿ ಕಾಣ್ತದೆ.
ಹಾಂ
ಮೊನ್ನೆ ಅಲ್ಲಿ ಆಸ್ತಿ ಮೂವತ್ತು ಸಾವಿರ ಖರ್ಚು ಮಾಡಿ ಮೋರಿ ಹಾಕಿದೆ ಅಲ್ಲಿ.
ಹಾಂ
ಅದು ಸರಿ ಸರಿ ಇಲ್ಲ ಇದು, ಅದು ಹೋಗಿದೆ ಈಗ.
ಹೋಗಿದೆ. ಸರ್, ಏನು ಹೇಳ್ತೀರಿ?
ಡಿ ಪಿ ಜೈನ್ ಕಂಪನಿಯವರು ಈ ಹೆದ್ದಾರಿ ಕೆಲಸ ವಹಿಸ್ಕೊಂಡು ನಮ್ಗೆ ಭಾರಿ ಸಂತೋಷ ಆಯಿತು, ಭಾರಿ ಇಂಪ್ರೂವ್ಮೆಂಟ್ ಆಗ್ತದೆ, ನಮಗೆ ವ್ಯಾಪಾರಕ್ಕೆ ಒಳ್ಳೇದಾಗ್ತದೆ ಅಂತ. ಇದು ನಮಗೆ ಶಾಪ ಆಗಿದೆ ಈಗ. ಈಗ ಇದಕ್ಕೆ ಯಾರು ಅಪ್ಪ ಯಾರು ಅಮ್ಮ ಅಂತ ಗೊತ್ತಿಲ್ಲ. ಸಂಬಂಧಪಟ್ಟವ್ರು ಯಾರು ನಮಗೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ. ಮುಗ್ರೋಡಿ ಅವರು ಹೇಳ್ತಾರೆ ಸದ್ಯದ ಮಟ್ಟಿಗೆ ನಾವು ಏನು ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ. ಡಿ ಪಿ ಜೈನ್ ಅವರು ಊರು ಬಿಟ್ಟು ಹೋಗಿದ್ದಾರೆ. ಈಗ ನಮ್ಮ ಅವಸ್ಥೆ ಯಾರ ಹತ್ರ ಹೇಳುದು ಗೊತ್ತಾಗುದಿಲ್ಲ. ಪ್ರತಿ ದಿವಸ ನಾವು ನರಕ ಅನುಭವಿಸ್ತಾ ಇದ್ದೇವೆ. ಬರುವ ಕಸ್ಟಮರ್ ಎಲ್ಲ ಬೈತಾರೆ ನಮಗೆ, ಅಂಗಡಿ ಬರುವ ಒಂದು ದಾರಿ ಸರಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ. ನಾವು ಹೇಗೆ ಸರಿ ಮಾಡ್ಕೊಳ್ಳೋದು ನೋಡಿ, ಬೇಕಾದಷ್ಟು ಸಾವಿರಗಟ್ಟಲೆ ಖರ್ಚು ಮಾಡಿ ನಾವು ಮಣ್ಣು ಹಾಕೊಂಡು, ಅವರೇ ಮಣ್ಣು ಹಾಕೊಟ್ಟದ್ದು ಕಂಪನಿಯವರು. ಅದರ ಒಳಗೆ ಪುನಃ ನಾವು ಮೋರಿ ಪೈಪ್ ಹಾಕೊಂಡಿದ್ದೇವೆ. ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಮೋರಿ ಪೈಪ್ ಹಾಕಿದ್ದೇವೆ. ಆ ಮಳೆಗಾಲದಲ್ಲಿ ಅದು ಮೋರಿ ಇದು ಮಣ್ಣೆಲ್ಲ ನೀರಲ್ಲಿ ಕೊಚ್ಚಿ ಹೋಗಿದೆ. ಪ್ರತಿ ತಿಂಗಳು ನಾವು ಖರ್ಚು ಮಾಡಬೇಕು. ಈ ಲಾ ಲಾಭದಲ್ಲಿ ಲಾಭಕ್ಕಿಂತ ಜಾಸ್ತಿ ಇದಕ್ಕೆ ಮೇಂಟೆನೆನ್ಸ್ಗೆ ಹೋಗ್ತದೆ ದುಡ್ಡು. ಮೊದಲೇ ವ್ಯಾಪಾರ ಇಲ್ಲ, ಅದರ ಮಧ್ಯೆ ಇವರು ನಮಗೆ ಸಮಸ್ಯೆ ಈಗ.
ಓಕೆ, ನಿಮ್ಮ ಹೆಸರು?
ಮಧುಸೂದನ್ ಅಂತ, ಎಂ ಜಿ ಟ್ರೇಡರ್ಸ್ನ ಓನರ್ ನಾವು.
ಎಂ ಜಿ ಟ್ರೇಡರ್ಸ್ನ ಓನರು.
ನಮಗೆ ಪ್ರತಿ ದಿವಸ ಕಸ್ಟಮರು ಹೇಳ್ತಾರೆ, ಈ ರಸ್ತೆಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿದ, ಪಾದಚಾರಿಗಳಿಗೆ ನಡೆಯುವಂಥ ವ್ಯವಸ್ಥೆ ಸರಿ ಇಲ್ಲ ಇಲ್ಲಿ. ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಮತ್ತೊಂದು ರೋಡ್ ಮಾರ್ಜಿನಲ್ಲಿ ದಾರಿ ಇತ್ತು ಚೆನ್ನಾಗಿ, ಅದನ್ನು ಕೂಡ ಅವರು ಬ್ಲಾಕ್ ಮಾಡಿ ಹೋಗಿದ್ದಾರೆ ಈ ಹೆದ್ದಾರಿಯವರು.
ಹ್ಞೂ
ಅವರ ಕಾಮಗಾರಿ ಅಂತ ಹೇಳಿದ್ರೆ ಅವ್ಯವಹಾರದ ಪರಮಾವಧಿ.
ಐತೆ ಏತ್ ಸೋಕಾತಂಡು ಮೋರಿ ಏನು ಸೋಕು?
ಅವೇ ಗೊತ್ತಾವೊಂದುಂಡತ ಎಂಚ ಆವೊಂದುಂಡು ಅಂದ್ ಎಂಚಿನ ಗೊತ್ತಾವೊಂದುಂಡು ಪೂರ ಲೋಕ ಉಂದೇ ದಾಲ ಪ್ರಯೋಜನ ಇಜ್ಜಿ.
ಕಂಪನಿಯವ್ರ ಹತ್ರ ಹೇಳಿದ್ರೆ ಈ ಮೋರಿ ಮಾಡಿರೋದು ನಿಮ್ಮ ವಾಹನ ಹತ್ತಿಸ್ಲಿಕ್ಕಲ್ಲ ಅಂತ ಹೇಳ್ತಾರೆ. ಮಣ್ಣು ಹಾಕಿ ಕೊಟ್ಟದ್ದು ಅವರೇ. ಸದ್ಯದ ಮಟ್ಟಿಗೆ ವ್ಯವಸ್ಥೆ ಇದು ಮಾಡ್ತೇವೆ ನಾವು ಅಂತ. ಇದು ಮೋರಿ ಇರುವುದು ನೀವು ವಾಹನ ಪಾಸ್ ಮಾಡ್ಲಿಕ್ಕಲ್ಲ. ಹಾಗಾದ್ರೆ ನಾವು ವಾಹನ ಪಾಸ್ ಮಾಡದೆ ಈ ಅಂಗಡಿ ವ್ಯವಹಾರನೇನು ಹೆಲಿಕಾಪ್ಟರಲ್ಲಿ ಮಾಡ್ಲಿಕ್ಕೆ ಆಗ್ತದೆ? ರಸ್ತೆಯಿಂದ ಒಳಗೆ ಬರುದು ಹೇಗೆ? ಅದಕ್ಕೊಂದು ಅವರು ವ್ಯವಸ್ಥೆ ಮಾಡಿ ಕೊಡಬೇಕಿತ್ತು. ಒಂದು ಸರ್ವಿಸ್ ರೋಡ್ ಸರಿಯಾಗಿ ಮಾಡಿ ಕೊಡಬೇಕಿತ್ತು. ಇದು ಏನು ಮಾಡದೆ ನಮ್ಮನ್ನ ಒಂದು ಇದರಲ್ಲಿ ಇಟ್ಬಿಟ್ಟಿದ್ದಾರೆ. ಈಗ ಯಾವುದು ಯಾವುದೇ ವ್ಯವಸ್ಥೆ ಮಾಡದೆ ನಾವು ಇಲ್ಲಿ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಬೇಕಾ, ಕೆಲಸದವರಿಗೆ ಸಹ ದಿನಕ್ಕೆ ಐದು ಸಾವಿರ ರೂಪಾಯಿ ನಮಗೆ ಖರ್ಚಿದೆ. ಪ್ರತಿ ದಿವಸ ಐದು ಸಾವಿರ ರೂಪಾಯಿ ನಾವು ತೆಗೆದಿಡಬೇಕು, ವ್ಯಾಪಾರ ಆಗಲಿ ಆಗದೇ ಇರಲಿ. ಅದನ್ನು ಹೇಗೆ ನಾವು ಮೇಂಟೈನ್ ಮಾಡುದು?
ಇದು ಇವರ ಮಾತು. ನಾವೇನು ಹೆಲಿಕಾಪ್ಟ್ರಲ್ಲಿ ಬರಬೇಕಾ ಅಂತ ಕೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕೇಳಲೇಬೇಕಾದಂಥ ಪ್ರಶ್ನೆ. ಯಾಕೆ ಅಂತಂದರೆ ಇಲ್ಲಿಯ ವಾಸ್ತವ ಪರಿಸ್ಥಿತಿ ನೋಡಿದರೆ ಹಾಗೆ ಇದೆ. ಮೋರಿ ಅವರು ಅಧಿಕಾರಿಗಳು ಕೆಲವರು ಹೇಳ್ತಾರಂತೆ ಮೋರಿ ನಿಮಗೇನು ವಾಹನ ಓಡಾಡೋದಕ್ಕೆ ಮಾಡಿದ್ದಲ್ಲ ಅಂತ. ಆದರೆ ಅವರೇ ಆ ಮೋರಿಗೆ ಬೇಕಾದಂಥ ಸ್ಲ್ಯಾಬ್ ಆಗಿ ಒಂದು ಮಣ್ಣೆಲ್ಲ ಹಾಕೊಟ್ಟಿದ್ದಾರೆ. ಅದನ್ನ ಯಾಕೆ ಹಾಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಕೇಳ್ತಾ ಇದ್ದಾರೆ. ಒಂದು ವೇಳೆ ಅದು ನೀವು ಹಾಕೊಡೋದಿಲ್ಲ ಅಂತಂದರೆ ನಮ್ಮ ಅಂಗಡಿ ಎದುರು ಮೋರಿ ಮಾಡುವ ಅಗತ್ಯನೇ ಇರಲಿಲ್ಲ, ನಾವು ಅದನ್ನು ಮೋರಿ ನಾವೇನಾದರೂ ಮಾಡ್ಕೊಳ್ತಿದ್ವಿ. ಹೀಗೆ ತಿಂಗಳಲ್ಲಿ ಐದೈದು ಸಾವಿರ ಹತ್ತು ಸಾವಿರ ಖರ್ಚು ಮಾಡೋದಕ್ಕಿಂತ ನಾವೆಲ್ಲ ಸೇರಿಕೊಂಡೇ ಮೋರಿ ಮಾಡ್ಕೊಳ್ತಿದ್ವಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಪರಿಸ್ಥಿತಿ. ಈಗ ನೋಡಿ, ಇಂಥ ಪರಿಸ್ಥಿತಿಯಲ್ಲಿ ಲಾರಿ ಬಂದು ಕುಳಿತಿದೆ. ಈಗ ಇದನ್ನು ತೆಗಿಬೇಕು, ಇದಕ್ಕೊಂದು ಬಹಳಷ್ಟು ಖರ್ಚು, ಬಹಳ ದೊಡ್ಡ. ಈಗ ಲಾರಿಯ ಅಡಿಭಾಗಕ್ಕೆ ಏನಾದರೂ ಏಟಾಗಿದೆಯಾ? ದಾದಾ ಆತಂದ್ರೆ
ಪೆಟ್ಟುಂಟು.
ವಾಹನ ತುಂಬಾ ಡ್ಯಾಮೇಜ್ ಆಗಿದೆ.
ಹೌಸಿಂಗ್ ಮತ್ತೆ ಕ್ಯಾಮ್ ಕ್ಯಾಂಪ್ ಹೌಸಿಂಗ್ ಕ್ಯಾಂಪ್ ಎಲ್ಲ ಪೆಟ್ಟುಂಟು.
ಹೌಸಿಂಗ್ ಕ್ಯಾಂಪ್ ಎಲ್ಲ ಬೇಕು.
ಹಾಂ, ಡೀಸೆಲ್ ಟ್ಯಾಂಕಿ
ಓನರ್ಗೆ ಭಂಡಾರ
ಪಂತೆ ಅದ ಅದು ಪಿದವು ಪಿದಯಿ ಉಲ್ಲೆರ್ ಮಲ್ಪುಲೆಂದು ಪಂಡೆರ್ ಮೇರೆ ಮೇರೆಡ.
ಹಾಂ ಇತ್ತೆ ಈತೆ ಪೆಟ್ಟಾಡ ನಂದಕ್ಕೆ ಖರ್ಚು ಆತಾವು
ಐಕ್ ಖರ್ಚು ನನ್ನ ಗ್ಯಾರೇಜಿಗೆ ಒಂದು ತೋಜ್ಪಾವುನು.
ಅಂದಾಜು
ಅಂದಾಜು ಒಂಜಿ ಪತ್ತು ಇರುವ ಇರುವತ್ತೈದು ಸಾವಿರ.
ಇರುವತ್ತೈದು ಸಾವಿರ ಖರ್ಚು.
ಹ್ಞೂ.
ಒಂದು ಮೋರಿ ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕ ಲಾರಿಯ ಡ್ಯಾಮೇಜಿಗೆ ಆದಂಥ ಖರ್ಚು. ಇದನ್ನು ತೆಗಿಯೋಕ್ಕೆ ಇನ್ನೊಂದು ಐದರಿಂದ ಹತ್ತು ಸಾವಿರ ಖರ್ಚು. ಅದರ ಬದಲು ಇವ್ರಿಗೆಲ್ಲ ಸೇರ್ಕೊಂಡು ಒಂದು ಮೋರಿಯೇ ಇಲ್ಲಿ ಗಟ್ಟಿಯಾಗಿ ಹಾಕ್ಬಿಡ್ಬೋದಿತ್ತು. ಆದರೆ ಹೈವೇ ಅವರು ಹಾಕಿದಂಥ ಮೋರಿಯ ಗಟ್ಟಿತನ ಎಷ್ಟು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಇದು ಒಂದಲ್ಲ ಎರಡಲ್ಲ, ನಿತ್ಯ ನಿರಂತರವಾಗಿ ಅಲ್ಲಲ್ಲಲ್ಲಲ್ಲೇ ಆಗ್ತಾ ಇದೆ. ಆದರೆ ಯಾರೂ ಕೂಡ ಇಲ್ಲಿಯ ತನಕ ಎಚ್ಚೆತ್ತುಕೊಂಡಿಲ್ಲ ಅನ್ನುವಂಥದ್ದು ವಿಪರ್ಯಾಸ. ನಿಶಾಂತ್ ಬಂಗೇರ ಜೊತೆಗೆ damodardondole, Suddi News, ujire.